ಸರ್ ನಮಸ್ಕಾರ, ಅದು ಬ್ಯಾಡಿಗೆ ಮೆಣಸಿನ್ಕಾಯಿ ಎಲ್ಲ ಸಿಗುತ್ತಾ ನಿಮ್ಮ ಕಡೆ?
ಹೌದು, ಸಿಗ್ತವೆ.
ಬೇರೆ ಏನೇನು ಸಿಗುತ್ತೆ?
ಚಿಲ್ಲಿ ಪೌಡರ್ ಸಿಗುತ್ತೆ.
ಹಾಂ.
ಕೆ ಡಿ ಎಲ್ ಮೆಣಸಿನ್ಕಾಯಿ ಸಿಗುತ್ತೆ.
ಹಾಂ.
ಆ, ತೇಜ ಸಿಗುತ್ತೆ, ಗುಂಟೂರು ಸಿಗುತ್ತೆ, ಆ, ದ್ಯಾವನೂರು ಮೆಣಸಿನ್ಕಾಯಿ ಸಿಗುತ್ತೆ, ಎಲ್ಲ ಸಿಗುತ್ತೆ.
ಹ್ಞೂ ಹ್ಞೂ ಅದೆಲ್ಲ ನೀವು ಜಮೀನಲ್ಲಿ ಬೆಳೆದಿರೋದೇನು ರೈತರ ಹತ್ರ ಕೊಂಡ್ಕೊಂಬರೋದಾ?
ರೈತರು ಇಲ್ಲಿ ಬ್ಯಾಡಗಿ ಮಾರ್ಕೆಟಿಗೆ ಬರ್ತಾರೆ.
ಹಾಂ.
ನಾವು ಅದನ್ನ ಟೆಂಡರಲ್ಲಿ ಪರ್ಚೇಸ್ ಮಾಡಿ, ನಮ್ಮದು ಜೀನ್ ಇದೆ, ಜೀನಲ್ಲಿ ಅದನ್ನ ಹಾರ್ವೆಸ್ಟ್ ಮಾಡಿ ಪೌಡರ್ ಮಾಡಿ ಕಳಿಸುತ್ತೇವೆ ಸರ್.
ಹ್ಞೂ ಅದು ಜ ರೈತರ ಹತ್ರ ತೊಗೊಂಬಂದಿದ್ದು ಹಂಗೆ ಡೈರೆಕ್ಟ್ ಮಿಷಿನಿಗೆ ಕೊಡ್ತಾರೆ? ಅದೆಲ್ಲ ಪ್ರೊಸೀಜರ್ ಕ್ಲೀನ್ ಮಾಡೋದ್ರಲ್ಲಿ ಇದೆಯಾ?
ಇಲ್ಲ ಇಲ್ಲ, ಅದಕ್ಕೆಲ್ಲ ಪ್ರೊಸೀಜರ್ ಇದೆ ಸರ್. ಅದಕ್ಕೆ ಮತ್ತೆ ಎಲ್ಲ ಲೇಬರ್ ಬಂದು ಅದೆಲ್ಲ ಬೇರೆ ಬೇರೆ ಎಲ್ಲ ಕ್ವಾಲಿಟಿ ಎಲ್ಲ ಚೇಂಜ್ ಮಾಡಿ, ಆದ ನಂತರ ಪ್ರೊಸೆಸಿಂಗ್ ಎಲ್ಲ ಆದ ನಂತರ ಅದು ಮಿಷಿನ್ಗೆ ಹಾಕಿ ಪೌಡ್ರ್ ಮಾಡಿ ಡಿಸ್ಪ್ಯಾಚ್ ಮಾಡ್ತೇವೆ ಸರ್.
ಹ್ಞೂ ಹೌದಾ? ನಿಮ್ಮ ಫ್ಯಾಕ್ಟ್ರಿ ನೇಮ್ ಹೆಸರು ಬಂದ್ಬಿಟ್ಟು ಏನು?
ಫ್ಯಾಕ್ಟ್ರಿ ನೇಮ್ ಬಂದ್ಬಿಟ್ಟು ಕನಕ ಜ್ಯೋತಿ ಟ್ರೇಡರ್ಸ್.
ಕನಕ ಜ್ಯೋತಿ.
ಹ್ಞೂ.
ಎಲ್ಲಿದೆ present location?
Byadgi.
Byadgi district ಯಾವ್ದು ಬರುತ್ತೆ ನಿಮಗೆ?
Haveri.
Haveri district.
ಹೌದು.
ಅದು ಬ್ಯಾಡಿಗೆ ಮೆಣಸಿನ್ಕಾಯಿ ಒಂದು ಕಿಲೋ ಏನು ರೇಟಲ್ಲಿ ಸಿಗುತ್ತೆ ನಿಮ್ಮ ಕಡೆ?
ನಮ್ಮ ಕಡೆ ಅದು ಕ್ವಾಲಿಟಿ ಮೇಲೆ ತಕ್ಕಂಗೆ ರೇಟ್ ಇದೆ ಸರ್.
ಅದು ಪೌಡ್ರು?
ಪೌಡ್ರು ನಮ್ಮದಲ್ಲಿ ಸಿಕ್ಸ್ ಹಂಡ್ರೆಡಿಂದ ಟೂ ಫಿಫ್ಟಿ ಮಟ್ಟ ಇದೆ.
ಒಂದು ಕಿಲೋಗೆ?
ಹಾಂ.
ಎಷ್ಟು ಆರ್ಡ್ರ್ ಕೊಡ್ಬೇಕು ಮ್ಯಾಕ್ಸಿಮಮ್ ನಿಮಗೆ ಕೊಡ್ಬೇಕಂದ್ರೆ ಆರ್ಡ್ರು?
ಇಲ್ಲ ಸರ್, ನಾವು ಹತ್ತು ಕೆ ಜಿ ಹಾಕಿ ಕೇಳಿದ್ರು ನಾವು ಕೊಡ್ತೇವೆ. You are L speciality ಆಗಿ ಬಿಲ್ ಮುಖಾಂತರ ನಾವು ಕಳಿಸ್ಕೊಡ್ತೇವೆ.
ಹಾಂ ಹಾಂ ಎಷ್ಟು ಎಷ್ಟು ಹಾಕಿದ್ರು ನಡೆಯುತ್ತೆ?
ಹೌದು ಹೌದು, ಐದು ಕೆ ಜಿ ಬೇಕಂದ್ರೆ ಕಳಿಸ್ತೇವೆ ಸರ್.
ಓಹೋ, ಇಷ್ಟೇ ಲಿಮಿಟ್ ಅಂತ ಏನಿಲ್ಲ ಆರ್ಡ್ರ್ ಕೊಡ್ಬೇಕಂದ್ರೆ?
ಇಲ್ಲ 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 ಸರ್, ಹಾಗೆ.
ಈಗ ಮನೆ ಯೂಸ್ ಮಾಡ್ಬೇಕಂದ್ರೂ ಹೋಗಿ ತೊಗೊಂಬರ್ಬೋದು.
ಹೌದು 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 ಸರ್.
ಯಾರೋ ಹೋಟ್ಲ್ ಪರ್ಪಸ್ಸಿಗೆ ಬೇಕಂದ್ರೂ ತೊಗೊಂಡು ಹೋಗ್ಬೋದು.
ಹೌದು, ತಗೊಂಡು ಹೋಗ್ಬೋದು ಸರ್, ತಗೊಂಡು.
ಹಾಂ, ಅದಕ್ಕೇನು ಕಲರ್ ಬೆರೆಸೋದು ಆ ಥರ ಏನಿದೆಯಾ? ನಾನೆಲ್ಲ ಫುಲ್ ನ್ಯಾಚುರಲ್ಲ?
ಆ ಥರ ಏನಿಲ್ಲ ಸರ್, ನ್ಯಾಚುರಲ್ ಸರ್.
ರೈತರ ಹತ್ರ ಏನು ಬರುತ್ತೋ ಅದು ಸೀದಾ ಮಿಷನಿಗೆ ಹೋಗಿದ್ದೆ ಹಂಗೆ ನ್ಯಾಚುರಲ್ ಹಂಗೆ ಬರುತ್ತೆ ಪೌಡ್ರ?
ಸೀದಾ ಅದು ಮೆಷಿನ್ಗೆ ಹೋಗಿ, ಹೌದು ಹೌದು ಸರ್, ಒಣಗಿಸಿ ಎಲ್ಲ ಅದನ್ನ ಹಾರ್ವೆಸ್ಟ್ ಮಾಡ್ತೇವೆ ಸರ್ ನಾವು.
ಓಕೆ ಸರ್, ಅದು ಸ ವಿಡಿಯೋ ಸಬ್ಮಿಟ್ ಮಾಡ್ತೀನಿ.
ಓಕೆ ಓಕೆ
ಇನ್ಕ್ರೀಸ್ ಆಗಲಿ ನಿಮ್ಮ ಬಿಸ್ನೆಸ್, ಒಳ್ಳೇದಾಗಲಿ.
ಓಕೆ ಸರ್, ನಮಸ್ತೆ.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.